ಇವ್ರು ಅಳ್ಲಿಕತ್ತಾರ.
ಈಗ
ಈಗ ಈ ಕಾರ್ನು ಈ ನೀರೊಳಗೆ ಹಾಕ್ರಿ.
ಫಸ್ಟ್ ಡೇ ಕಾಲೇಜ್ ಕೊಂಟಿರಿ, ಹೆಂಗೆ ಅನ್ನಿಸ್ಲಿಕತ್ತದ?
ನಂಗೆ
ಇಲ್ಲೇ ನೀನು thank you ಹೇಳಕ್ಕೆ ಏನಾಗತ್ತ?
thank you ಬಿಡು, ನಾನು ಕೊಡೋದಿಲ್ಲ.
Hi guys, welcome back to my YouTube channel sisters daily vlog.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗುತ್ತಂತ ನೋಡೋಣಂತ. ಫಸ್ಟ್ ಡೇ
ನಂಗೆ
ಕಾಲೇಜ್ ಕೊಂಟಿರಿ, ಹೆಂಗೆ ಅನ್ನಿಸ್ಲಿಕತ್ತದ?
ನನಗೆ ನಿದ್ದೆ ಬೇಕ್ರಿ, ಆದ್ರೆ ಈಗ ಆರು ಗಂಟೆ ಏಳು ಗಂಟೆಗೆ ಏಳ್ಬೇಕು, ಅದ ಒಂದು ಮತ್ತೇನು ಅನ್ಸಂಗಿಲ್ಲ.
ಹ್ಞೂ ಲೇ ನಿದ್ದೆ ಬೇಕಾ ಅದ ಒಂದ ಅಂತ ಮತ್ತು ಒಳಗಿಂದ ಕಾಲೇಜ್ ಕೊಂಟಿ, ಕಾಲೇಜದ ಬಗ್ಗೆ ಹೇಳ, ನಾನು ನಿನ್ನ ನಿದ್ದೆ ಬಗ್ಗೆ ಹೇಳ ಅಂತಂದಿನಿ. ಏನು ಮಕ ತೋರಿಸು.
ನಮ್ಮ ಕಾಲೇಜ್ ಏನು ಇದ್ದಂಗೆ ಅನಿಸ್ತದೆ. ಹತ್ತಕ್ಕೆ ಬಂದ್ಬಿಡ್ತೀನಿ ರೀ ನಾ ಹೊಳ್ಳಿ.
ಹತ್ತಕ್ಕೆ ಬರ್ತೀವಾ? ಇವತ್ತು ಫಸ್ಟ್ ಡೇ ಡಿಗ್ರಿ ಕಾಲೇಜ್ ಕೊಂಟಿ ಇಲ್ಲೋ ಅಂದ್ರೆ ಒಂದು ಸ್ವಲ್ಪ ದೊಡ್ಡಕಿಯಾಗ
ಹ್ಞೂ
ನಾನು ವೈಲೆಂಟ್ ಆದ್ರೆ ಕಂದ ರಾಮ.
ಆದವ್ರಗತೆ ಫೀಲ್ ಬರ್ಲಿಕತ್ತದಿಲ್ಲ.
ಇಲ್ಲ
ಅಂದ್ರೆ ನಾನು ಡಿಗ್ರಿ ಅದೀನ
ಇಲ್ಲ ರಾತ್ರಿ
ಹಂಗಂತಂದ್ರೆ ನೀ ಡಿಗ್ರಿ ಕಾಲೇಜ್ಗೆ ಹೋಗಿ ವೇಸ್ಟ್.
ಹ್ಞೂ ರಾತ್ರಿ ಏನು ಫೀಲ್ ಬರ್ತೈತಿ? ಏ ಕಾಲೇಜ್ಗೆ ಹೆಂಗೆ ಹೋಗ್ತೀವಿ ಹಂಗೆ ಹೋಗ್ತೀನಿ.
ಇನ್ನು ಮೇಲಿಂತ್ರ ಅಕ್ಕ ಆತಿ ನೀನು.
ನಾ ಅಕ್ಕ ಆಗಿ ಎಷ್ಟು ದಿನ ಆಯ್ತು.
Okay, all the best for your first degree college, first day of degree college.
Thank you thank you thank you thank you.
ನಾಷ್ಟ ಮಾಡಿಲ್ಲ?
ಆದ್ರೆ ನೋಡ್ರಿ, ನಾ ಇನ್ನೂ ಬ್ಯಾಗ್ ಏನೂ ರೆಡಿ ಮಾಡಿಲ್ಲ.
ಮಾಡಿಲ್ಲ, ಮಾಡಿರಿ ಮತ್ತೆ.
ಒಂದು ಬುಕ್ಕ ಇಟ್ಕೊಂಡು ಹೋಗ್ತೀನಿ ಅಷ್ಟೆ.
ಈಗ ಡಿಗ್ರಿ
ಅವ್ವ, ನಾ ಸೆಕೆಂಡ್ ಪಿ ಯು ಸಿನೂ ಒಂದೇ ಬುಕ್ ಒಳಗೆ ಮುಗ್ಸೀನಿ. ಅದು ಫಸ್ಟ್ ಪಿ ಯು ಸಿ ಇದ್ದಾಗ ತೊಗೊಂಡಿದ್ದ book,
second P U C ಒಂದ ಬುಕ್ ಒಳಗೆ ಮುಗ್ಸಿ ಅಂತ ಅಂದ್ರೆ ಡಿಗ್ರಿ ಅರ್ಧ ಬುಕ್.
ಅರ್ಧ ಬುಕ್ ಇನ್ನೂ ಅದ ಅದು ಇದ್ರಾಗ ಇದ್ರಾಗ
ಗೈಸ್, ನಾವು ಹಂಗೆ ಮಾಡ್ತಿದ್ದೀವಿ ರೀ. ನಾ ಅಂತೂ ಡಿಗ್ರಿ ಕಾಲೇಜ್ಗೆ ಹೋದಾಗ ಹೋಗಿದ್ರಕ್ಕಿಂತ ಹೆಚ್ಚು ಹ್ಞೂ
ಏನಿಲ್ಲ. ಟೆಕ್ಸ್ಟ್ ಬುಕ್ ಓದೀನಿ ಬರೀ ಅಷ್ಟೆ. ಲೈಬ್ರರಿ ಒಳಗಿನ ಟೆಕ್ಸ್ಟ್ ಬುಕ್ ಓದೀನಿ.
ನಮ್ಮ ಪಪ್ಪ ಮಮ್ಮಿದು ರೊಕ್ಕ ಉಳಿಸ್ತಾಳ್ರಿ ನಮ್ಮ ತಂಗಿ. ಇಂಥ ತಂಗಿನ ಎಲ್ಲಾದರೂ ನೋಡಿದ್ದೀರಾ? ಜೀವ ನಮ್ಮ ಜೀವ ನಮ್ಮ
ನಾವು ಎಷ್ಟು
ಜೀವ ಜೀವ ನಮ್ ಜೀವ.
ಉಳ್ಸಿದ್ರ ಅದೇನ್ರಿ, ಹೋಗು ಅಲ್ಲಿ ಹೋಗ್ತಾವ್ರಿ ರೊಕ್ಕ.
ದೈವ ನಮ್ಮ ದೈವ ಕಣೋ ಇವನು. ಇವತ್ತು ಗುರು ಪೌರ್ಣಿಮಾ ಅದ, ಅದಕ್ಕೆ ಇವತ್ತು ಒಲ್ಲೆ ಅಂತಂದಿದ್ದಳ್ರಿ ಆಕಿ. ಮತ್ತು ನಾನು ಮಮ್ಮಿ ಹೇಳಿ
ಇವ್ರು ಅಳ್ಲಿಕತ್ತಾರ, ನಗ್ಲಿಕತ್ತಾರ ಒಂದು.
ಅಲ್ಲ, ಧಾರಾವಾಹಿ ನೋಡ್ಕೊಂಡು ನಗೋರ್ನ ಎಲ್ಲಾರ ನೋಡಿರೇನ್ರಿ?
ಈ ಧಾರಾವಾಹಿ ನೋಡಿ, ಇಲ್ಲಿ ನೋಡ್ರಿ, ಇಲ್ಲಿ
ಅವ ಮೂಟೆ ಮೂಟೆ ಅಂತ ಅಕ್ಕಿ ನೆಪಸಿಗ
ಇವ್ರು ಯಾಪರಿ ನಗ್ಲಿಕತ್ತಾರ ನೋಡ್ರಿ.
ಕಣ್ಣಾಗಿ ನೀರ್ ದಾರ ಹರಿಯಂಗ ನಗ್ಲಿಕತ್ತಾರ. ಇಂಥವ್ರನ್ನ ಎಲ್ಲಾರ ನೋಡಿರೇನ್ರಿ? ಧಾರಾವಾಹಿ ನೋಡ್ಕೊಂಡು ಅದು ಕಣ್ಣ ನೀರ್ ತುಂಬ್ಕೊಂಡು
ನೋಡ್ರಿ ಗಾಯ್ಸ್, ನೋಡ್ರಿ, ನೀವು ಇದೇ ತರ ಧಾರಾವಾಹಿ ನೋಡಿ ನಗ್ತೀರಾ? ನಮ್ಮ ಮಮ್ಮಿ ನೋಡ್ರಿ, ನಮ್ಮ ಅಮ್ಮ ಹೆಂಗ್ ನಗ್ಲಿತ್ತಾರ ನೋಡ್ರಿ. Thank you.
ಇಲ್ಲೇ ನೀನು thank you ಹೇಳಕ್ ಏನಾಗತ್ತ?
ಆಗೋದಿಲ್ಲ ತಗೋ.
ಬಿಡು, ನಾನು ಕೊಡೋದಿಲ್ಲ.
ತಪ್ಪು.
ಸುಳ್ಳ ಯಾಕ ಅಭ್ಯಾಸ ವೇಸ್ಟ್ ಮಾಡ್ಕೊ.
ಗೈಸ್ ನೋಡ್ರಿ, ನಾನು ಅಡಿಗೆ ಮನಿಯೊಳಗಿದ್ದೆ, ಅವ ತಂದು ಕೊಡೋಣ ಅಂತ
Tecnologia! Tecnologia! Tecnologia!
ಅಲ್ಲಿ ನಿಂತ್ರ ಓಡ್ ಬಂದಿನಿ. ತಂದು ಒಂದು ಟ್ಯಾಕ್ಸ್ ಹೇಳಕ್ ಆಗುದಿಲ್ಲ ಅಂದ್ರೆ ಇವ ಎಂತ ತಮ್ಮರಿ ಹೇಳ್ರಿ.
ಆ ಏ ಬರ್ರಿ ಬರೀ ಇಲ್ಲೇ ಬರೀ ಇಲ್ಲೇ. ಎಲ್ಲಿಂದ ಹುಡುಗ ಬಂದ ಅಡ್ಗಿ ಮನೆಯಿಂದ ಮಾಡ್ತಾರ್ರಿ ಬೈಕಿ.
ಗೈಸ್ ನೋಡ್ರಿ, ನೀವು ಇಂಥ ಅನ್ಯ ಭಾಷೆಗಳನ್ನು ಎಲ್ಲಾದರೂ ಕೇಳಿದ್ದೀರಾ?
Non pearl I you know you know guys, you know what I love it I love to use
ಏಯ್, ಸಫೇದ್ ಕಪಡ. ಏನ್ ಹೇಳ್ತಾ ಇದ್ದಾರೆ ಅವರು?
non parliamentary words. So for that reason I will use non parliamentary words. So for that reason you have to sorry ಲೇಪತ್ತ, thank you ಲೇಪತ್ತ, ಹೋಗ
ಏನೋ English. Thank you, thank you.
thank you, thank you.
ಜೋರಾಗಿ ಹೇಳ್ಬೇಕು. ಇಲ್ಲ ಅಕ್ಕ ಅಕ್ಕ thank.
ಅಕ್ಕನ್ ಅಕ್ಕನ್. ಈಗ ನಾವು ಮಾಡ್ಲಿಕತ್ತೀವಿ ಕಾರ್ನ್ ಮೊಮೊಸ್. ಕಾರ್ನ್ ಎಲ್ಲ ಬಿಡಿಸಿಟ್ಕೊಂಡಿವಿ. ಮತ್ತು ಮೊಮೊಸ್ ಮಾಡಲಿಕ್ಕೆ ಮೈದಾ ಹಿಟ್ಟು ತೊಗೊಂಡೀವಿ. ಇದು ಮೊಮೊಸ್ ಮಾಡೋದು. ಬರ್ರಿ, ಹೆಂಗೆ ಮಾಡ್ತೀನಂತ ತೋರಿಸ್ತೀನಿ. ಈಗ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಮೈದಾ ಹಿಟ್ಟು ಒಂದು ಕಪ್ ತೊಗೊಂಡೀನಿ. ನಿಮಗೆ ಎಷ್ಟು ಬೇಕು, ನೀವು ಎಷ್ಟು ಜನ ಇರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತಡಿ, ನೀರು ಹಾಕಬೇಡ. ಒಂದು ಸ್ವಲ್ಪ ಸಕ್ಕರೆ ಹಾಕೋತೀನಿ ರೀ. ಸ್ವಲ್ಪ ಹಾಕೋಬೇಕು ರೀ, ಅರ್ಧ ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ಳೋದು. ಮತ್ತು ಅದು ಹಿಟ್ಟಿಂದ ಅಳತೆ ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು ರೀ. ಮತ್ತು ಎಣ್ಣೆ ಹಾಕೋಬೇಕು ರೀ.
ನೀವು ಮತ್ತೆ ಮತ್ತೆ ಅನ್ಲಿಕತ್ತೀರಲ್ರಿ.
ಇಲ್ರಿ, ಒನ್ ಟೇಬಲ್
ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಹಾಂ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೀನಿ ರೀ. ಇಷ್ಟಾದಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅದರ ಅಳತೆ ಅಷ್ಟು ಕಲಸ್ಕೋಬೇಕು ರೀ ಚಪಾತಿ.
ಚಪಾತಿ ಹದಕ್ಕೆ ಕಲ್ಸ್ಕೊರಿ ಸಾಕ್ರಿ.
ಹಾಂ ರೀ, ಅಷ್ಟೇ ನೋಡಿರಿ. ಸಾಕಲ್ಲ ನಮ್ಮ ನಾಲ್ಕು ಜನಕ್ಕೆ ಇಷ್ಟು. ಹಾಂ, ಇದೇನ್ಲೇ
ಒಂದು ಕಪ್ ಚಹಾ ಮಾಡಿದ್ರೆ ಸರಿ,
ಇವಳೆ ಕಾರಣ ನೋಡಿ.
ಕಡ್ಲೆ ಹಿಟ್ಟು ತೊಗೊಂಡೀನಿ.
ಏ ಬುಡೆ.
ಉಳಿದೆಲ್ಲ ಬಡಿಸ್ತೀನಿ.
ಈಗ
ಈಗ ಈ ಕಾರ್ನು ಈ ನೀರೊಳಗೆ ಹಾಕ್ರಿ.
ಬಿಸಿನೀರೊಳಗೆ ಹಾಕ್ಬೇಕ್ರಿ.
ಇವರು ಭಾಳ ನಿಮ್ಮ ಮುಖ ತೋರಿಸ್ರಿ. ನೀವು ಯಾರು
ನಾವು ಯಾರಾದ್ ನಿಮಗೆ ಗೊತ್ತಿಲ್ಲೇನ್ರಿ?
ಗೊತ್ತಿಲ್ರಿ, ನಡೀರಿ.
ಗೊತ್ತಿರ್ಲಾರ್ದ ನೀವು ಹೆಂಗೆ ತಂದು ನಮ್ಮ ಮುಂದೆ ಕ್ಯಾಮ್ರಾ ಹಿಡಿದ್ರಿ?
ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ರಿ, ಅದಕ್ಕೆ ತಂದು ಹಿಡ್ದೀನಿ ರೀ.
ಇದೆ,
ಇದೆ, ಇದರಲ್ಲಿ ಏನೋ ಒಂದು ಸಮಸ್ಯೆ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಾಯ್ಸ್, ಇದರಲ್ಲಿ ಏನೋ ಒಂದು ಸಮಸ್ಯೆ ಇದೆ.
ಖಂಡಿತವಾಗಿಯೂ ಇದೆ. ಸರಿ,
ಇಡೀ ಅರಿಬೆಯನ್ನು ಹೀಗೆ ಮುಚ್ಚಬೇಕು.
ಹಂಗೇನಿಲ್ರಿ, ಇದನ್ನು ನೆನಿಲಿಕ್ಕೆ ಅಂತಂದು ಇಷ್ಟು ಇಟ್ಟಿವ್ರಿ. ಆಮೇಲೆ ಈಗ ಇಲ್ಲೇ ಕಾರ್ನ್ ಕುದಿಲಿಕತ್ತಾವ್ರಿ, ತೋರಿಸ್ರಿ ಇದನ್ನು. ಈಗ ಕಾರ್ನ್ ಕುದೀತಂತಂದ್ರೆ ಈಗ ಬರ್ತಿರೋ ಬ್ರೇಕಿಂಗ್ ನ್ಯೂಸ್ ಪ್ರಕಾರ ಸಿಸ್ಟರ್ಸ್ಗಳು ಸೇರಿ ಮೊಮೋಸ್ದನ್ನು ಮಾಡ್ತಿದ್ದಾರೆ. ನೋಡಿ, ಆನಂದಿಸಿ, ನೀವು ತಿನ್ನಿ.
ಆದ್ರೆ ನಾ ಮಾಡ್ಲಿಕತ್ತಿಲ್ರಿ, ಈಕಿ ಮಾಡ್ಲಿಕತ್ತಾಳ.
ಫೋನೇ ಹಾಕ್ತೀವ್ರಿ ಮತ್ತ ಎಲ್ಲಾರ್ಗು ಮನಿ ಮನಿ ಕೊಡ್ಲಿಕ್ಕೆ ಕಷ್ಟ ಇಲ್ಲ. ಇದು ಏನಿದು ಕುದ್ದಿದ್ದ ಕಾರ್ನ ಹಿಂಗೆ ಸೋಸ್ಕೊಳ್ಕತ್ತೀವಿ ನಾವು. ವಾ, ಕೈ ಸುಡ್ತದ.
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ.
ಗೈಸ್ ನೋಡ್ರಿ, ಮನೆ ಒಳಗೆ ಹಿಂಗೆ ಕೆಂಪು ಖಾರ ಅದು ಮಾಡ್ಕೊಂಡು ಇಟ್ಕೊಂಡಿದ್ರೆ ರಂಚ್ ಅದು ಅದನ್ನು ಆ್ಯಡ್ ಮಾಡ್ಬೇಕ್ರಿ. ಖಾರ ನೋಡ್ಕೊಂಡು ಆ್ಯಡ್ ಮಾಡ್ಕೊರಿ. ನಾವು ಎರಡು ಸ್ಪೂನ್ ಆ್ಯಡ್ ಮಾಡ್ಕೊಂಡ್ವಿ. ಅದಾದಮೇಲೆ ಕೊತ್ತಂಬರಿ ರೀ, ಕೊತ್ತಂಬರಿ ತೊಳೆದು ಇಟ್ಕೋರಿ. ಒಂದು ಸ್ವಲ್ಪ ಇಲ್ಲೇ ತೊಳ್ಕೊಂಬಿಡ್ತೀವಿ ನಾವು. ನೀವು ಬೇಕಂತಂದ್ರೆ ಚಾಕುಲಿ ಕಟ್ ಮಾಡಿ ಇಟ್ಕೋರಿ. ನಾವಂತರೂ ಹಿಂಗೆ ಮಾ
ಇವ್ರು ಅದನ್ನು ಮಾಡ್ಕೊಳಿಕ್ ಬ್ಯಾಸರ ಇವರಿಗೆ, ಅದಕ್ಕೆ ಹಿಂಗೆ ಮಾಡ್ಲಿಕತ್ತಾರ.
ಮಕ ಫುಲ್ ತೊಗೋಬೇಡ ನೀವು, ಭಾಳ ಹಾರ್ಶ್ ಆಗತ್ತೆ. ಹಿಂಗೆ ಹಾಕುದ್ರಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಸಾಕಲ್ಲ ಇಷ್ಟು? ಭಾಳ ಆಗತ್ತೇನು?
ಸಾಕು.
ಹ್ಞೂ
ಹ್ಞೂ ಆತ್ಲ.
ತಡಿ, ಚೀಸ್ ಹಾಕ್ತೀನಿ ನಾನು, ಬಟರ್.
ಈಗ ಹಾಕ್ತೇನೆ ಇದಕ್ಕೆ.
ಹಾಂ, ಮತ್ತು ಇದಕ್ಕೆ ಹಾಕ್ತೀನಿ. ಮತ್ತು ಮ್ಯಾಲೆ ಒಂದಷ್ಟೇ ಇರ್ತೀನಿ ಹಾಕ್ತಿದ್ದೆ. ಒಂದು ಚೀಸ್ ತೆಗೆದು ಹಾಕ್ಕೊಂಬಿಡ್ರಿ. ಈಗ ಎರಡು ಚೀಸ್ ನಾ ಮ್ಯಾಲೆ ಹಾಕೊಳ್ಳೋದಿಲ್ಲ, ಒಂದಷ್ಟು ಅದ್ರೊಳಗೆ ಹಾಕ್ತೀನಿ. ಇದನ್ನೇನು ಬಿಚ್ಚೋದು ಗೊತ್ತಾಗತ್ತಲ್ಲ ಗೈಸ್. ಮತ್ತು ಮೈದಾ
ಅರ್ಧ ಹಾಕು. ಇಲ್ಲೇ ಅದ ನೋಡಿ ಚಾಕು.
ಫುಲ್ ಫುಲ್ ಹಾಕ್ತೀನಿ. ಇನ್ನೊಂದು ಇಂಥ ಉಪ್ಪ್ಯಾದೆಪ್ಪಿ ಕೆಲಸ ಭಾಳ ಇರ್ತಾವೆ ರೀ, ಅವಾಗ ಅವಾಗ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ.
ಕರೆಕ್ಟ್ ಆಗ್ತದೆ
ಪುಡಿ ಪುಡಿ ಮಾಡ್ಕೊಂಡು ಹಾಕೊಂಬಿಡ್ರಿ ನೀವು, ನಡೀತದೆ. ಇಲ್ಲ ಹೆರ್ಕೊಂಡು ಹಾಕೋರಿ. ನಮ್ಮ ಮನ್ಯಾಗ ಹೆರಿಯೋದು ಕಳ್ದದ, ಹಿಂಗಾಗಿ ನಾವು ಹಿಂಗೆ ಹೆಚ್ಚಲಿಕತ್ತೀವಿ, ಅದು ಪುಡಿ ಪುಡಿ ಆಗ್ಲಿಕತ್ತದ. Choice is yours guys. ನೀವು ಹೆಂಗೆ ಬೇಕಾರೆ ಹಾಕೋರಿ, ಅದು ಯಾಕಂತ ಕರಿಗೆ ಬರ್ತದ ಅದು, ಅದೇನು ಹಂಗೆ ಎಳೆ ಎಳೆಯಾಗಿ ಉದುರುವುದಿಲ್ಲ.
ಗೈಸ್. ಹಿಂಗೆ ಹಾಕೋರಿ ನೀವು.
ಒಂದು ಬಟ್ರ್ ಹಾಕೊಳಕತ್ತೀನಿ ರೀ ಇದ್ರೊಳಗೆ. ಆಮೇಲೆ ಇದನ್ನೆಲ್ಲ ಹಿಂಗೆ ಕಲಸ್ಕೋಬೇಕು ರೀ.
ಅದು ಬಟರ್ ಕರಗಿಸ್ಯಾರ ಕರಗಿಸ್ಬೇಕಿಲ್ಲ.
ಕರಗಿಸ್ಲಿಕತ್ತೀನಿ ಗೈಸ್. ಆಮೇಲೆ ಕೈ ಭಾಳ ಉರಿತಾವ್ರಿ ನಾನು ಗೈಸ್. ಈಗ ಸ್ವಲ್ಪ ನೀರು ತೊಗೊಂಡದ್ರಿ, ಒಂದು ಅರ್ಧ ಇದ್ರ
ಅದ್ರ ಮೇಲೆ ಇದನ್ನ ಹಿಂಗೆ ಇಡ್ಬೇಕ್ರಿ,
ಇದು ಒಂದು ಸ್ವಲ್ಪ ಅರ್ಧ ಅಂದ್ರೇನು ಅವು ಮೊಮೋಸಿಗೆ ಅದು ನೀರು ಹತ್ತಬಾರ್ದು ರೀ. ನೀರು ಹತ್ತಿತ್ತಂತಂದ್ರೆ ಒಂಥರ ಹಿಟ್ಟು ಎಲ್ಲ ಹಂಗೆ ಉಳಿತದ. ಅದಕ್ಕೆ ಒಂದು ಅರ್ಧ ತೊಗೊಂಡು ಅದ್ರ ಮೇಲೆ ಇಂಥದ್ದು ಸಣ್ಣದರ ನಿಮ್ದು ಬಾಂಡೆಕ್ಕೆ ಸೈಜಿಗೆ ಹೊಂದುವಂಥದ್ದು ಇಂಥ ಛಾಳ್ನಿ ಇಟ್ಕೋಬೇಕು ರೀ. ಇದಕ್ಕೆ ಒಂದು ಸ್ವಲ್ಪ ಹಂಗೆ ಇಟ್ಕೋಬಾರ್ದು ರೀ. ಮತ್ತು
ಎಣ್ಣೆ ಹಚ್ಬೇಕು.
ಎಣ್ಣೆ ಹಚ್ಬೇಕು ರೀ. ಇದ್ರೊಳಗೆ ಎಣ್ಣೆ ಭಾಳ ಆಗ್ಯದ ರೀ, ಅದಕ್ಕೆ ಇದನ್ನ ತೊಗೊಂಡು ಹಚ್ಲಿಕತ್ತೀನಿ, ಏನು ಅನ್ಕೋಬೇಡ್ರಿ. ಹೀಗೆಲ್ಲ ಎಣ್ಣೆ ಹಚ್ಚಿರಿ ಅಂದ್ರೆ ಅಂಟ್ಕೊಳ್ಳೋದಿಲ್ಲ ಮೊಮೋಸ್. ಹಿಂಗೆ ಹಚ್ಚಿ ಹಿಂಗೆ ಇಡ್ಬೇಕು ರೀ.
ಅದು ನಿಮಗೆ ಹೆಂಗೆ ಗೊತ್ತ್ರಿ?
ನಾವು ಒಂದು ಸ್ವಲ್ಪ ಆಲ್ ಆಲ್ ರೌಂಡರ್ ಅದೀವಿ.
ಕೀ ಎಲ್ಲ
ಆಮೇಲೆ ಇದನ್ನು ಹಿಟ್ಟು ಒಂದು ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು ರೀ.
ಸಣ್ಣ ಮಾಡು, ಸಣ್ಣ ಮಾಡ, ಅಷ್ಟು ದೊಡ್ಡದಾಗ್ತದೆ.
ಹ್ಞೂ ಈಗ ಸಾಕು, ಇಷ್ಟು ಬೇಕಲ್ಲ ಮತ್ತು ಮತ್ತೆಲ್ಲ ಹರಿದು ಹರಿದು ಬೀಳ್ತಾವೆ. ಆಮೇಲೆ ಹಿಂಗೆ ಇದನ್ನು ಅಯ್ಯೋ ಅಂಟ್ಲಿಕತ್ತದ,
ಭಾಳ ಹಿಟ್ಟು ತೊಗೋಬೇಡ, ಸ್ವಲ್ಪ ತಗೋ. ಲಟ್ಟಿಸ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಹಿಂಗೆ ಒತ್ಕೋಬೇಕ್ರಿ. ನಾವು ಒತ್ಲಿತ್ತೀವಿ ರೀ, ಯಾಕಂದ್ರೆ ಅದು ಬರಲಿಲ್ಲ ರೀ, ಅಂಟ್ಕೊಳಕತ್ತದ್ರಿ ಅದಕ್ಕೆ ರೀ. ಅಯ್ಯೋ, ಹಿಂಗೆ ಲಟ್ಟಿಸ್ಕೋಬೇಕು.
ಹಿಂಗೆ ಲಟ್ಟಿಸ್ಕೋಬೇಕು ರೀ.
ಚೀಸ್ ಕರ್ಗೆ ಇಲ್ಲ ಅದು.
ಚೀಸ್ ಕರ್ಗೋದಿಲ್ಲ ಅದು.
ಹ್ಞೂ
ಇದು ಮ ಹಿಂಗೆ ಇದಕ್ಕೆ ಅಲ್ಲಿ ಇಟ್ಟೆ ಅಂತಂದ್ರೆ ಕರಿ.
ಬಿಸಿ ಒಳಗೆ ಇಟ್ಕೊಳ್ಳೋದು.
ಹಾಂ
ಅಯ್ಯೋ ಸಾಕ, ಭಾಳ ಹಿಟ್ಟು ಹಚ್ಚಬೇಡ,
ಯಾ ತಡಿಯ ತಂಗಿ,
ಸಾಕು ಬಿಡು. ಗೈಸಿಗೆ ಪುರೆ ಮಾಡ್ಲಿಕತ್ರಿ, ಸಾಕ್ಲೇ. ಅದಕ್ಕೆ ನಾ ಸ್ವಲ್ಪ ಉಳ್ಳಿ ತಗೋ ಅಂತ ಹೇಳಕತ್ತೀನಿ ನಿಂಗೆ. ಸ್ವಲ್ಪ ತಗೋ, ದಪ್ಪ ಆಗಬಾರ್ದಂದ್ರೆ. ಇದನ್ನು ಈಗ ಇದ್ರೊಳಗೆ ತುಂಬ್ಕೋಬೇಕ್ರಿ.
ಸ್ಪೂನ್ ಕೊಡ್ಲಿಪ್ಪ, ಕೈಯೆಲ್ಲ ಮಾತಿದಾಗ.
ಈಗ ಇದನ್ನು ಇದ್ರೊಳಗೆ ಹಾಕ್ಕೋಬೇಕು ರೀ. ಸ್ಟಫಿಂಗ್
ಗೈಸ್, ಫಸ್ಟ್ನೇ ತಿನ್ನೋದು ನಾನೇ ರೀ, ನೋಡ್ರಿ ಬೇಕಂದ್ರೆ.
ಗೈಸ್, ಇದು ಈಕಿನ ಫೇವ್ರೇಟ್ ಅದ ರೀ, ಅದಕ್ಕೆ ಈಕಿನ ಫಸ್ಟ್ ತಿಂತಾಳೆ ರೀ. ಫೇವ್ರೇಟ್ ಇರ್ಲಾರ್ದೆಲ್ಲ ನಾವು ಫಸ್ಟ್ ತಿಂತೀವಿ ರೀ. ಗೈಸ್, ನನಗೆ ಇದನ್ನು ಕರೆಕ್ಟಾಗಿ ಮಾಡ್ಲಿಕ್ಕೆ ಬಂದಿಲ್ಲ ರೀ, ಅಡ್ಜಸ್ಟ್ ಮಾಡ್ಕೊರಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸಲ ಕರೆಕ್ಟ್ ಆದರೂ ಒಂದು ಸ್ವಲ್ಪ ಕರೆಕ್ಟಾಗಿ ಬಂದಿಲ್ಲ ಶೇಪ್.
ಕರೆಕ್ಟ್ ಆಗ್ಯದಲ್ಲ, ಬಂದದ.
ಸ್ವಲ್ಪ ಹಿಟ್ಟು ಹಚ್ಚಿದ್ರಿ ಅಂತಂದ್ರೆ ಹಿಂಗೆ ಎಣ್ಣೆ ಹಚ್ಚಿಟ್ಬಿಡ್ರಿ ಒಂದು ಸ್ವಲ್ಪ, ಅಂದ್ರೆ ಕರೆಕ್ಟಾಗಿ ಒಂಥರ ಟ್ರಾನ್ಸ್ಪ್ರೆಂಟ್ ಮೊಮೊಸ್ ಮಾಡಿರ್ತಾರಲ್ರಿ, ಹಂಗೆ ಕಾಣಿಸ್ತದೆ ಹಿಂಗೆ ಎಣ್ಣೆ ಹಚ್ಚಿ ಇಟ್ಟು.
ಹ್ಞೂ ಅದೇ.
ಈಗ ಇದ್ರೊಳಗ ಹಿಂಗೆ ಇಡ್ಬೇಕ್ರಿ ಗೈಸ್.
ಹಾಂ ರೀ. ಈಗ ಈಗ ನೋಡಿರಿ, ಇದಕ್ಕೆ ಕರೆಕ್ಟಾಗಿ ತೆಳ್ಳಗೆ ಲಟ್ಟಿಸ್ಕೊಂಡಿನಿ. ಆಗಳಿದ ಒಂದು ಸ್ವಲ್ಪ ದಪ್ಪ ಬಂತು ಉಳ್ಳಿ, ಅದಕ್ಕೆ ಹಿಂಗೆ ತೆಳ್ಳಗೆ ಲಟ್ಟಿಸ್ಕೊಂಡು ಒಂದು ಸ್ವಲ್ಪ ಸ್ಟಫಿಂಗ್ ಹಾಕ್ಬೇಕು ರೀ ಇದಕ್ಕೆ.
ನಮ್ಮ ನನ್ನ ಮುರಿ ನಿಂದು ಮುರಿಲ.
ಇನ್ನು ನಾವು ಇದನ್ನೇನು ಸ್ವಚ್ಛ ಮಾಡಿದ್ದಿಲ್ಲ ರೀ ಕರೆಯೋಕಂತಂದ್ರೆ. ಹಾಂ, ಮುರಿ ಯಾವ್ದಾರ ಚೀಸಿ ಕಾರ್ನ್ ಮೊಮೋಸ್ ನೋಡ್ರಿ ಹಿಂಗೆ.
ಮೊಮೊಸ್ ಅಂತೂ ಮಾಡಿದ ಕೂಡಲೇ ಎಲ್ಲ ತಿಂದು ಖಾಲಿ ಮಾಡಿಬಿಟ್ರಿ. ಅದಕ್ಕೆ ಲಾಸ್ಟ್ ಒಳಗೆ ಎಷ್ಟು ಉಳಿದಿತ್ತಲ್ಲ ಅದಷ್ಟ ತೋರಿಸಿದೆ.
ಟೇಸ್ಟ್. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಮ್ಮ ಪೇಜ್ನ ಫಾಲೋ ಮಾಡಿರಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೊಂದು ವಿಡಿಯೋದಾಗ ಮತ್ತೆ ಸಿಗೋಣಂತ. Thanks for watching.